ಯಾವುದೇ ಒಂದು ವೃತ್ತಿ ಅಂತ ಅಂದ್ರೆ ಅದಕ್ಕೆ ಸಂಭಾವನೆ ತುಂಬಾ ಇಂಪಾರ್ಟೆಂಟು. ಸೊ ಇವತ್ತು ರಕ್ಷಕ್ ಸಂಭಾವನೆ ಎಷ್ಟಿದೆ ಅಂತ?
ತುಂಬಾ ಚಿಕ್ಕ ಹುಡುಗ ಅಲ್ವಾ, ಚಿಕ್ಕ ಸಂಭಾವನೆ ಅಷ್ಟೇ.
<laughs> ಏನ್ ಮಾಡ್ತೀರಿ ಮಂತ್ಲಿ ಸ್ಯಾಲ್ರಿ ಬಂದ ತಕ್ಷಣ? What is the first thing you do?
ಏನಿಲ್ಲ, ನಾರ್ಮಲ್ ಆಗಿ ನಾನು EMIs ಇರುತ್ತೆ, EMI ಕಟ್ತೀನಿ. ಅದು ಬಿಟ್ಟರೆ ಅಮ್ಮನಿಗೆ ಏನಾದ್ರು ಕೊಡಿಸ್ಬೇಕಂದ್ರೆ ಅಮ್ಮನ ಕೊಡಿಸ್ತೀನಿ, ತಿನ್ಬೇಕು, ಫ್ರೆಂಡ್ಸ್ ಇರ್ತಾರೆ, ಎಲ್ಲ ಜೊತೆ ಎಂಜಾಯ್ ಮಾಡ್ತೀವಿ. ಅದೇ ರೀತಿ ನಾರ್ಮಲ್, ಬೇರೆ ಏನೋ ಸ್ಪೆಷಲ್ ಇಲ್ಲ.
<laughs> ಓಕೆ, ಸೊ ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮನ್ನ ನೋಡಿದ್ರೆ ಏನ್ ಹೇಳ್ತಾರೆ ಇವತ್ತಿಗೆ? ನಿಮ್ಮ ಅಮ್ಮನ ಕಡೆಯವರಾಗಿರ್ಬೋದು, ಎಷ್ಟು ರೆಸ್ಪೆಕ್ಟ್ ಇದೆ ಅಥವಾ ಏನ್ ಹೇಳ್ತಾರೆ ನಿಮ್ಮ ಶೋಗಳನ್ನ ನೋಡಿ?
ಮುಂಚೆ ನಮ್ಮ ಅಮ್ಮನಿಗೆ ಫೋನ್ ಮಾಡಿರೋರು, ಏನು ರಕ್ಷಕ್ ಈ ಥರ ಮಾತಾಡ್ತಾನೆ, ಫ್ಯಾಮಿಲಿ ಬಗ್ಗೆ ಮೆನ್ಷನ್ ಮಾಡ್ತಾನೆ, ರಿಲೇಟಿವ್ಸ್ ಬಗ್ಗೆ ಮೆನ್ಷನ್ ಮಾಡ್ತಾನೆ, ಅವ್ರ ಬಗ್ಗೆ ಮೆನ್ಷನ್ ಮಾಡ್ತಾನೆ ಅಂತ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೇನು ಅನ್ಸುತ್ತೋ ನಾನು ಅದನ್ನು ಡೈರೆಕ್ಟಾಗಿ ಹೇಳಿರ್ತೀನಿ. ನಿಮ್ಮ ಆನ್ ಫೇಸು ಹೇಳಿರ್ತೀನಿ, ಆನ್ ಕ್ಯಾಮ್ರಾನು ಹೇಳ್ತೀನಿ, ಅದೇ ಮಾತೇ ಇರುತ್ತೆ. ರಕ್ಷಕ್ ಎದುರುಗಡೆ ಬಂದಾಗಲೂ ಅದೇ ಮಾತು, ಆನ್ ಕ್ಯಾಮ್ರಾ ಇದ್ದಾಗಲೂ ಅದೇ ಮಾತು ಇರುತ್ತೆ, ಚೇಂಜಸ್ ಏನೂ ಇರಲ್ಲ.
ಅನ್ಫಿಲ್ಟರ್ಡ್.
ಹಾಂ, ಏನೂ ಇರಲ್ಲ. ನನಗೇನು ಅನ್ಸುತ್ತೋ ಅದನ್ನೇ ನಾನು ಹೇಳ್ತೀನಿ. ಅದು ಕೆಲವ್ರಿಗೆ ಬೇಜಾರಾಗಿದ್ರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ಅವರೇ ಇವತ್ತು ನಿಜವಾಗ್ಲೂ ಖುಷಿ ಪಟ್ಟು ಬೆನ್ ತಟ್ತಿದ್ದಾರೆ, ಚೆನ್ನಾಗಿ ಮಾಡ್ತಿದ್ಯಾ, ಚೆನ್ನಾಗಿ ಮಾತಾಡ್ತಿದ್ಯಾ, ಶೋಸಲ್ಲಿ ಡ್ಯಾನ್ಸ್ ಆಗಿರ್ಬೋದು, ನಿನ್ನ ಕಂಟೆಂಟ್ ಆಗಿರ್ಬೋದು, ನಿನ್ನ ನಗ್ಸೋ ರೀತಿ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿ ನನ್ಗೆ ಖುಷಿ ಇದೆ. ಅಪ್ಪನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ರಿಲೇಟಿವ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ನಾನು ತಪ್ಪಿದ್ದಾಗ ನನ್ನ ಫ್ರೆಂಡ್ಸು ಅಷ್ಟೇ, ನೀನು ಮಾಡಿದೆಲ್ಲ ಸರಿ ಅಂತ ಅನ್ಕೊಂಡು ಬೆನ್ ತಟ್ಬಿಟ್ಟು ಮುಂದೆ ಕಳಿಸಿಲ್ಲ. ನೀನು ಮಾಡಿದ ತಪ್ಪು ಅಂತ ಹೇಳಿದ್ರೆ ನಾನು ತಪ್ಪು ಅಂತಾನೆ ಹೇಳಿ ಅದನ್ನು ಸರಿ ಮಾಡಿಸಿದ್ದಾರೆ. ಅದನ್ನ ನಾನು ಸರಿ ಮಾಡಿಸ್ಕೊಂಡು ನಾನು ಇಲ್ಲಿ ಮುಂದಕ್ಕೆ ಬಂದಿದ್ದೀನಿ ಅಷ್ಟೇ.